ಸ್ನೇಹಿತರೆ ನಮಸ್ಕಾರ, Nija jeevanaಕ್ಕೆ ಸ್ವಾಗತ. ಈ ದಿನ ನಾವು ಒಂದು ವಿಶೇಷವಾದ ಸಸ್ಯದ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದೀನಿ. ಈ ಸಸ್ಯ ಎಷ್ಟು ಕಾಸ್ಟ್ಲಿ ಅಂತ ಅಂದ್ರೆ ಅಡಿಕೆ ಗಿಡಕ್ಕಿಂತ, ಅಡಿಕೆ ಮರಕ್ಕಿಂತ ಕಾಸ್ಟ್ಲಿ. ವರ್ಷಕ್ಕೆ ಅಡಿಕೆ ಗಿಡದ ದುಪ್ಪಟ್ಟು, ಅಂದ್ರೆ ಅಡಿಕೆ ಗಿಡಕ್ಕಿಂತ 3 ಪಟ್ಟು ಹೆಚ್ಚು ಆದಾಯವನ್ನು ಕೊಡುವಂತಹ ಈ ಸಸ್ಯ ಎಲ್ಲ ಶುಭ ಸಮಾರಂಭಗಳಲ್ಲೂ ಕೂಡ ಇದರ ಎಲೆಗಳನ್ನ ಉಪಯೋಗಿಸೇ ಉಪಯೋಗಿಸ್ತಾರೆ. ಅದ್ರ ಜೊತೆಗೆ ಯಾವುದೇ ರೀತಿಯ ಸಭೆ ಸಮಾರಂಭಗಳು ಅಥವಾ ಊಟದ ಜೊತೆಗೆ ಇದನ್ನ ಉಪಯೋಗಿಸೇ ಉಪಯೋಗಿಸ್ತಾರೆ. ಯಾವ್ದಪ್ಪ ಅದು ಅಂತೀರಾ? ಆ ಗಿಡವನ್ನ ತೋರ್ಸೋದಕ್ಕಿಂತ ಮುಂಚೆ ಆ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ, ನಿಮ್ಗೆಲ್ಲ ಅದರ ಪರಿಚಯ ಮಾಡ್ತೀನಿ, ಅದರ ಎಲ್ಲ ಹಂತ ಹಂತಗಳನ್ನು ಕೂಡ ಒಂದೊಂದಾಗಿ ತೋರಿಸ್ತೀನಿ. ಆ ಗಿಡವನ್ನ ನಾನು ವಿಡಿಯೋ ಮಾಡಬೇಕು ಅಂತ ಅಂದ್ರೆ ಸುಮಾರು 3 ತಿಂಗಳು ಅದರ ಬಗ್ಗೆ ಒಂದೊಂದಾಗಿ ಹಂತ ಹಂತಗಳನ್ನ ನಾನು ಒಂದೊಂದಾಗಿ ನಿಮ್ಗೆ ತಿಳಿಸ್ಕೊಡ್ಬೇಕು. 3 ತಿಂಗಳು ಈ ವಿಡಿಯೋ ಮಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಅದ್ರ ಹತ್ರಕ್ಕೆ ಹೋಗೋಣ, ಆ ಗಿಡನ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸ್ತೀನಿ, ಅದರ ಬೆಳೆಯೋದು ಯಾವ ರೀತಿ. ಅದಕ್ಕಿಂತ ಮುಂಚೆ ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ, ಆ ಗಿಡವನ್ನ ಹಂತ ಹಂತವಾಗಿ ನಿಮ್ಗೆ ಪರಿಚಯ ಮಾಡಿಸ್ತಾ ಹೋಗ್ತೀನಿ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಇದೇ ಆ ಸಸ್ಯ. ಇದು ಎಲೆಯಂಬು ಅಂತ ಕರೀತಾರೆ. ಇದನ್ನ ವೀಳ್ಯದೆಲೆ ಅಂತ ಕರೆಯುವಂತಹ ಇದು ಪ್ರತಿಯೊಬ್ಬರಿಗೂ ಪರಿಚಯ ಇರುತ್ತೆ. ಆದ್ರೆ ಇದರ ಲಾಭ ನಷ್ಟಗಳ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಇದನ್ನ ಬೆಳೆಯೋದು ಕೂಡ ತುಂಬಾ ಕಷ್ಟ. ಅಡಿಕೆ ಮರ, ಅಗಸೆ ಮರ ಮತ್ತೆ ಬೇರೆ ಬೇರೆ ಮರಗಳಿಗೆ ಹಬ್ಸುವಂತಹ ಇದು 20ರಿಂದ 25 ಅಡಿ ತನಕ ನಾವು ಬೆಳೆಸ್ಬೋದು, ಅದಕ್ಕಿಂತ ಜಾಸ್ತಿ ಬೆಳೆಸ್ಬೋದು. ಆದ್ರೆ ಏಣಿ ಎಷ್ಟಿರುತ್ತೆ ಅಷ್ಟಕ್ಕೆ ಮಾತ್ರ ಬೆಳೆಸ್ಕೋಬೇಕಾಗುತ್ತೆ. ತುದಿಯಲ್ಲಿರುವಂತಹ ಈ ತಾಯಿ ಬಳ್ಳಿಯನ್ನ ನಾವು ಮುರ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಮುರಿತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ ಇದನ್ನ. ಈ ರೀತಿಯ ಬಳ್ಳಿಗಳನ್ನ ನಾವು ಮುರ್ಕೋಬೇಕಾಗುತ್ತೆ. ಇದನ್ನ ಕೆಂಬಳ್ಳಿ ಅಂತ ಕೂಡ ಕರೀತಾರೆ, ಇದನ್ನ ತಾಯಿ ಬಳ್ಳಿ ಅಂತ ಕೂಡ ಕರೀತಾರೆ.
ಏಣಿ ಮೇಲತ್ತಿ ಈ ರೀತಿ ತುದಿ ಇರುತ್ತಲ್ಲ, ಆ ರೀತಿ ಸುಳಿ ಮೇಲಿರುವಂತಹ ಎಲೆಂಬುಗಳನ್ನ ಮಾತ್ರ ನಾವು ಮುರ್ಕೋಬೇಕಾಗುತ್ತೆ. ಈ ರೀತಿ ಅಳ್ಳಾಡ್ತಾ ಇದೆಯಲ್ಲ, ಈ ತುದಿಯಲ್ಲಿರುವಂತಹ ಎಲೆ ಅಂಬುಗಳನ್ನ ಮಾತ್ರ ನಾವು ಮುರ್ಕೊಂಡು, ಸುಳಿಗಳನ್ನ ಮುರ್ಕೊಂಡು ಸುಮಾರು ಒಂದು ಮೊಳದಿಂದ ಒಂದು ಬಾರ್ ತನಕ ಇರ್ಬೋದು, ಅಷ್ಟುದ್ದ ಇರುವಂತಹ ಸುಳಿಗಳನ್ನ ಮಾತ್ರ ನಾವು ಮುರ್ಕೋಬೇಕು. ಇದನ್ನ ಯಾವ ರೀತಿ ಪಾಕೆಟ್ ಮಾಡೋದು ಮತ್ತೆ ಹೊಸದಾಗಿ ನಾಟಿ ಹಾಕೋದು ಯಾವ ರೀತಿ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲ, ಕೆಂಪು ಮಣ್ಣು ಜೊತೆಗೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗಾಗಲೇ ನಾನು. ಗೊಬ್ಬರ ಎಷ್ಟು ಬೇಕು ಅಂತ ಅಂದರೆ ಕಾಲು ಭಾಗ ಗೊಬ್ಬರ, ಮುಕ್ಕಾಲು ಭಾಗ ಮಣ್ಣು. ಅದರಲ್ಲೂ ಕೆಂಪು ಮಣ್ಣು ಏನಾದರೂ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ ಎಲೆ ಎಂಬು, ಎಲೆ ಖಾರ ಇರಲ್ಲ. ನೋಡಿ, ಈ ಎಲೆ ಎಂಬು ನಾಟಿ ಮಾಡಲಿಕ್ಕೆ ಮುಕ್ಕಾಲಡಿ ಪೇಪರ್ ತೊಗೊಂಡಿದ್ದೀನಿ. ಈ ರೀತಿ ಈ ನಾವು ತೊಗೊಂಡಿರೋ ಕವರಿಗೆ ಕಾಲು ಭಾಗ ಮಣ್ಣನ್ನು ತುಂಬ್ಕೋಬೇಕು. ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ರೆ ಕೆಳಗಡೆ ಸಮನಾಗಿ ಕುತ್ಕೊಳ್ಳುತ್ತೆ.
ಈಗ ನಾನು ತಗೊಂಬಂದಿರೋಂತಹ ಎಲೆ ಎಂಬನ್ನು ನೋಡಿ ಈ ರೀತಿ ಕ್ರಾಸಾಗಿ ಒಂದೇ ಸಾರಿ ಕಟ್ ಮಾಡ್ಕೋತೀನಿ. ಯಾಕೆ ಅಂದರೆ ಡ್ಯಾಮೇಜ್ ಆಗಬಾರ್ದು. ಡ್ಯಾಮೇಜ್ ಆದರೆ ಗಿಡ ಒಣಗೋಗ್ಬಿಡುತ್ತೆ. ನೋಡಿ ಇಲ್ಲಿ ಒಂದು ಗೆಣ್ಣು, ಎರಡು ಗೆಣ್ಣು, ಇವುಗಳನ್ನು ಗೆಣ್ಣುಗಳು ಅಂತ ಹೇಳ್ತೀವಿ. ಎರಡು ಗೆಣ್ಣು ಇದ್ರೊಳಗಡೆ ಹೋದರೆ ಬೇಗ ಇದರಲ್ಲಿರುವಂತಹ ಸಣ್ಣ ಸಣ್ಣ ಜಲ್ಬೇರುಗಳೆಲ್ಲ ಬೇರಾಗಿ ಪರಿವರ್ತನೆಯಾಗಿ ಗಿಡ ಬೇಗ ಡೆವಲಪ್ ಆಗ್ತವೆ, ಬೆಳವಣಿಗೆ ಆಗ್ತವೆ. ಅದಕ್ಕೋಸ್ಕರ ಈ ಎರಡು ಗೆಣ್ಣು ಇದ್ರೊಳಗಡೆ ಫುಲ್ಲು ಒಳಗಡೆ ಮಣ್ಣಲ್ಲಿ ಮುಚ್ಕೋಬೇಕು. ಕೆಲವರು ಭೂಮಿಗೆ ನಾಟಿ ಮಾಡಬೇಕಾದ್ರೆ ಇದು ಪೂರ್ತಿ ಇಷ್ಟುದ್ದ, ಈಗೇನು ನಾನು ತೋರಿಸ್ತಾ ಇದ್ದೀನಿ ಇಷ್ಟುದ್ದನೂ ಹಾಕ್ತಾರೆ. ಆದರೆ ನಾನು ಇಷ್ಟು ಉದ್ದ ಹಾಕಲ್ಲ. ಎರಡು ಗೆಣ್ಣು ಮುಚ್ಕೊಂಡ್ರೆ ಒಂದು ಗೆಣ್ಣು, ಎರಡು ಗೆಣ್ಣು, ಮೂರು ಗೆಣ್ಣು, ಮೂರು ಗೆಣ್ಣು ಮೇಲ್ಗಡೆ ಇದ್ದು ತಿರ್ಗಾ ಇದನ್ನು ಕ್ರಾಸಾಗಿ ಕಟ್ ಮಾಡ್ಕೊಂಡು ಇದನ್ನು ಈ ಎಲೆನ ಕಿತ್ತಾಕಬೇಕು. ಇಲ್ಲಾಂದರೆ ಅದು ಕೊಳ್ತೋಗುತ್ತೆ, ಗಿಡನೂ ಕೊಳ್ತೋಗೋ ಚಾನ್ಸಸ್ಸು ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈಗೇನು ನಾನು ಕಟ್ ಮಾಡಿದೆ ಇದನ್ನು ಕೂಡ ಎಷ್ಟೋ ಸಾರಿ ನಾನು ಇದನ್ನು ಕೂಡ ಹಾಕಿ ಬೆಳೆದು ಇದರಲ್ಲೂ ಕೂಡ ಡೆವಲಪ್ ಆಗಿರೋಂತಹ ಎಲೆ ಅಂಬುಗಳನ್ನು ನಾನು ತೋರಿಸ್ತೀನಿ ನಿಮಗೆ. 3 ಎಲೆ ಅಂಬಿನ ಬಳ್ಳಿಗಳನ್ನು ಈ ರೀತಿ ಹಾಕ್ತೀನಿ. ಅದರಲ್ಲಿ 70% ಹತ್ಕೊಳ್ಳುತ್ತೆ, ಅಂದರೆ 70% ಗಿಡ ಬೆಳೆಯುತ್ತೆ. ಇನ್ ಕೇಸ್ ಏನಾದರೂ ಎರಡು ಬೆಳಿಲಿಲ್ಲ ಅಂತ ಅಂದ್ರೂ ಒಂದಾದರೂ ಬೆಳೆಯುತ್ತೆ, ಅಥವಾ ಒಂದು ಬೆಳಿಲಿಲ್ಲ ಅಂದರೆ ಎರಡಾದರೂ ಬೆಳೆದೇ ಬೆಳೆಯುತ್ತೆ. ಅದಕ್ಕೋಸ್ಕರ ಕೆಲವೊಂದು ಸಾರಿ 100% ರಿಸಲ್ಟನ್ನು ನಾನು ಇದಕ್ಕೆ ಮುಂಚೆ ಹಾಕಿರೋ ನಾಟಿ ಮಾಡಿರೋಂಥ ಗಿಡಗಳಲ್ಲಿ 100% ರಿಸಲ್ಟನ್ನು ನಾನು ತೆಗೆದಿದ್ದೀನಿ. ಇದರಲ್ಲಿ ಬೆಳೆದಿರೋಂತಹ ಎಲೆ ಕೂಡ ನಾನು ನಿಮಗೆ ತೋರಿಸ್ತೀನಿ. ತುಂಬ ಮಣ್ಣು ತುಂಬಿ ಈ ರೀತಿ ಕುಲುಕಬೇಕು. ನೋಡಿ, ಈ ರೀತಿ ಕುಲುಕಿದ್ರೆ ಪೇಪರ್ ತುಂಬ ಮಣ್ಣು ತುಂಬಿಕೊಳ್ಳುತ್ತೆ. ಆ ರಂಧ್ರಗಳ ಪಕ್ಕದಲ್ಲಿ ಗ್ಯಾಪ್ ಇದ್ದರೆ ಕೆಲವೊಂದು ಸಾರಿ ನೀರು ಸರಾಗವಾಗಿ ಹರಿದೋಗ್ಬಿಡುತ್ತೆ, ಮಣ್ಣು ನೆನೆಯಲ್ಲ. ಅಂದರೆ ಇದ್ರೊಳಗಡೆ ಇರೋ ಅಂತಹ ಮಣ್ಣು ನೆನೆಯಲ್ಲ. ಅದಕ್ಕೋಸ್ಕರ ಈ ರೀತಿ ಕುಲುಕಬೇಕು. ನೋಡಿ, ಇದು ಒಂದು ಹಂತ, ನಾಟಿ ಮಾಡುವಂತಹ ಹಂತ ಇದು. ಇದು ಸುಮಾರು 15ರಿಂದ 20 ದಿವಸಕ್ಕೆ ಇದಕ್ಕೆಲ್ಲ ಶಕ್ತಿ ಬಂದು ಬೇರೆಲ್ಲ ಡೆವಲಪ್ ಆಗಿ ಗಿಡ ಇಲ್ಲೆಲ್ಲ ಕಣ್ಣು ಅಂತಾರೆ ಇದನ್ನ, ಕಣ್ಣು ಅಥವಾ ಸುಳಿಗಳು ಅಂತಾರಲ್ಲ, ಆ ಸುಳಿಗಳು ಒಡೆಯುತ್ತೆ, ಈ ರೀತಿ ಡೆವಲಪ್ ಆಗ್ತವೆ. ಅದಾದಮೇಲೆ ಮತ್ತೆ ನಾಟಿ ಮಾಡಬೇಕು. ಆ ನಾಟಿ ಮಾಡೋ ಪ್ರಕ್ರಿಯೆಯನ್ನು ನಾನು ನಿಮಗೆ ತೋರಿಸ್ತೀನಿ. ಈ ನಾಟಿ ಮಾಡಿರೋ ಗಿಡನ ಆದಷ್ಟು ನೆರಳಲ್ಲಿಡಬೇಕು. ಬಿಸಿಲು ಜಾಸ್ತಿ ಆದರೆ ಗಿಡ ಒಣಗೋಗೋ ಚಾನ್ಸಸ್ ತುಂಬ ಇರುತ್ತೆ. 100% ಗಿಡ ಬದುಕಲ್ಲ. ಬಿಸಿಲಿರ್ದಂತೆ ನೋಡ್ಕೋಬೇಕು ಅಂತಂದರೆ ನೋಡಿ, ಈಗ ನಾನು ಇಲ್ಲಿ ಇದಕ್ಕೆ ಮುಂಚೆ ನಾಟಿ ಹಾಕಿರೋ ಅಂಥ ಗಿಡಗಳು ಇಲ್ಲಿ ಪಕ್ಕದಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಇದನ್ನ ನಾನೀಗ ತೋರಿಸ್ತಾ ಇರೋವಂಥ ಗಿಡ ಅಂದ್ರಿ ಗಿಡ ಅಂತ ಕರೀತಾರೆ ಇದನ್ನ. ಕೆಲವು ಕಡೆ ಅಂದ್ರಿ ಗಿಡ ಅಂತಾರೆ, ಕೆಲವು ಕಡೆ ಬಂದ್ರಿ ಗಿಡ ಅಂತಾರೆ. ಈ ಗಿಡನ ನೆರಳಿಗೋಸ್ಕರ ಮಾಡ್ತಾರೆ. ಯಾವ ರೀತಿ ಅದನ್ನ ಇಡ್ತಾರೆ ಅಂತ ಎಲ್ಲ ತೋರಿಸ್ತೀನಿ. ಈಗ ಚೆನ್ನಾಗಿ ನೆನೆಸ್ಬೇಕು ಮೊದಲನೇ ಸಾರಿ.
ಈ ರೀತಿ ನೀರು ಚಿಮುಕ್ಸ್ಬೇಕು. ಬೆಳಿಗ್ಗೆ ಸಂಜೆ ನೀರು ಚಿಮುಕ್ಸ್ಲೇಬೇಕು. ಬೆಳಿಗ್ಗೆ ಸಂಜೆ ಎರಡೊತ್ತು ನೀರು ಚಿಮುಕ್ಸ್ಲಿಲ್ಲ ಅಂದರೆ ಗಿಡ ಮೇಲೂ ಬಾಡ್ತವೆ, ಕೆಳಗಡೆನೂ ಬೇರು ಆಗಲ್ಲ. ಅದಕ್ಕೋಸ್ಕರ ಎಲೆ ಎಂಬು ಉಣಿದ ಮೇಲೆ ಯಾರೇ ಆಗಿರಲಿ ನೀರನ್ನು ಚಿಮುಕ್ಸ್ಬೇಕು. ಬೆಳಿಗ್ಗೆ ಸಂಜೆ 2 ಟೈಮು ಚಿಮುಕ್ಸ್ಬೇಕು. ಒಂದು 5 ಡೇಸ್ ಈ ರೀತಿ ನೀರು ಚಿಮುಕ್ಸಿದಾದ್ಮೇಲೆ ಬಿಟ್ಬಿಟ್ರೆ ವಾರಕ್ಕೆ 2 ಟೈಮ್ಸ್ ನೀರು ಹಾಕಿ ಮೇಲೆ, ಅಂದರೆ ಒಂದು ತಿಂಗಳಿಗೂ ಉಣ್ಬೋದು. ಒಂದು ತಿಂಗಳಿಗೆ ನಾಟಿ ಮಾಡಿದರೆ ಬೇಗ ಬೇರಾಗಲ್ಲ ಭೂಮಿಗೆ. 2 ತಿಂಗಳಿಗೆ ಈ ಎಲೆ ಎಂಬು ನಾಟಿ ಮಾಡಿದರೆ ಬೇಗ ಬೇರಾಗ್ತವೆ. ವರ್ಷದ ಒಳಗಡೆನೆ ನೀವು ಎಲೆಯನ್ನು ಕುಯ್ಬೋದು, ಎಲೆ ಕಟ್ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ಕಟ್ ಮಾಡ್ಲಿಕ್ಕಾಗಲ್ಲ. ಭೂಮಿಗೆ ಹಾಕಿದರೆ ಒಂದು ವರ್ಷ ಬೇಕು. 6 ತಿಂಗಳಿಂದ 8 ತಿಂಗಳಿಗೆ ನೀವು ಈ ರೀತಿ ನಾಟಿ ಮಾಡಿದರೆ ಎಲೆಯನ್ನು ಕಟ್ ಮಾಡ್ಕೋಬೋದು. ಇದಕ್ಕೆ ನೆರಳು ಇರಲೇಬೇಕು ಅಂತ ಹೇಳಿದೆ. ಈ ಅಂದ್ರಿ ಗಿಡ ಅಥವಾ ಬಂದ್ರಿ ಗಿಡ ಈಗೇನು ನಾನು ತೋರಿಸ್ದೆ, ಅದನ್ನ ಈ ರೀತಿ ಸುತ್ತಲೂ ನೆರಳು ಬರೋ ಹಾಗೆ ಈ ರೀತಿ ಇಟ್ಕೋಬೇಕು. ಯಾಕೆಂದ್ರೆ ನೆರಳು ಇರಲೇಬೇಕು. ಮತ್ತು ಇದನ್ನ ನಮ್ಮ ಪೂರ್ವಜರು ಈ ಅಂದ್ರಿ ಗಿಡನೇ ಯಾಕೆ ಎಲೆ ಎಂಬಿಗೆ ಉಣ್ತಾ ಇದ್ರು ನೆರಳಿಗೋಸ್ಕರ ಅಂತ ಅಂದ್ರೆ, ಇದ್ರ ಎಲೆ ಬೇಗ ಉದುರಲ್ಲ. ಬೇರೆ ಎಲ್ಲಾ ಗಿಡಗಳ ಎಲೆಗಳು ಉದುರ್ತವೆ. ಜೊತೆಗೆ ಇದು ಒಂದು ಸ್ವಲ್ಪ ಬಿಸಿನ ಒಳಗಡೆ ಹೀಟನ್ನು ಡೆವಲಪ್ ಮಾಡುತ್ತೆ. ಎಲೆ ಎಂಬು ಉಣಿದಾದ್ಮೇಲೆ ಇದನ್ನು ಹಾಕ್ತಾರೆ. ಅಥವಾ ಇತ್ತೀಚೆಗೆ ಪಾಲಿ ಹೌಸಲ್ಲಿ ಬೆಳೆಯೋ ಪದ್ಧತಿ ಜಾಸ್ತಿ ಇದೆ, ಅದರೊಳಗಡೆ ಹೀಟ್ ಇದ್ದೇ ಇರ್ತದೆ. ಅದರೊಳಗಡೆ ಈ ಗಿಡ ಇದೆಲ್ಲ ನೆರಳು ಏನೂ ಅವಶ್ಯಕತೆ ಇರಲ್ಲ. ಬನ್ನಿ, ಈಗಾಗಲೇ ಇದೇ ರೀತಿ ನಾನು ಬೆಳೆದು ನಾಟಿ ಮಾಡಿರುವಂತಹ ಗಿಡಗಳ ಹತ್ರ ಹೋಗೋಣ. ಮುಖ್ಯವಾಗಿ ಎಲೆ ಎಂಬು ಹಬ್ಬಬೇಕಾದ್ರೆ ಅಡಿಕೆ ಗಿಡ ಅಥವಾ ಬೇರೆ ಬೇರೆ ರೀತಿಯ ಗಿಡಗಳನ್ನು, ಅಗಸೆ ಗಿಡ, ಅಳವಂದ ಗಿಡ ಈ ರೀತಿ ಎಲ್ಲ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು. ಆದರೆ ಈಗ ನಾವು ಅಡಿಕೆ ಗಿಡ ಇರೋದ್ರಿಂದ ಅಡಿಕೆ ಗಿಡಕ್ಕೆ ಸುಲಭನಾಗಿ ಈ ಎಲೆ ಎಂಬನ್ನು ಹಬ್ಬಿಸ್ಬೋದು. ಈಗ ನಾವು ತಗೊಂಬಂದಿರೋಂತಹ ಗಿಡಗಳಿದೆಯಲ್ಲ, ಈ ಗಿಡಗಳನ್ನು ನಾನು ಈ ಗುಂಡಿಗೆ ಹಾಕಬೇಕು. ಈ ಗುಂಡಿನ ನಾನು ಮೊದಲಿಗೆ ಏನು ಮಾಡಿದ್ದೆ ಅಂದರೆ, ಮೊಣಕಾಲುದ್ದ ಅಂದರೆ ಸುಮಾರು ಸೊಂಟದವರೆಗೂ ಒಗೆದು ಅದರೊಳಗೆ ಉಗುಣಿ ಎಂಬು, ಹೊಂಗೆ ಸೊಪ್ಪು, ಎಲೆಗಳು, ಈ ಎಲ್ಲ ರೀತಿಯ ಕಸ ಗರಿಗಳನ್ನ ಎಲ್ಲ ಹಾಕಿ ಮುಚ್ಚಿದ್ದೀನಿ. ಮುಂಚೆ ಸೊಂಟದುದ್ದ ಅಗದಿರೋದ್ರಿಂದ ಸನ್ಕೆಲೆ ಇವಾಗ ಸುಲಭನಾಗಿ ನಾವು ಮಣ್ಣು ತೆಗೆದಾಕಿ ಉಣ್ಬೋದು. ಅದಕ್ಕೋಸ್ಕರ ನಾನು ಈಗ ಅಗಿತಾ ಇದ್ದೀನಿ. ಅಗದು ಉಣೋದನ್ನ ನೀವು ಹಂತ ಹಂತವಾಗಿ ಕೂಡ ನೋಡ್ಬೋದು. ತುಂಬ ಸೂಕ್ಷ್ಮವಾದ ಸಸ್ಯ ಎಲೆ ಎಂಬು. ಎಲೆ ಬೆಳಿಬೇಕಾದ್ರೆ ತುಂಬ ಕಷ್ಟ ಇದೆ. ನೋಡಿ ಎಷ್ಟು ಆಳವಾಗಿ, ಎಷ್ಟು ಆಳಕ್ಕೆ ಹೋಗಿದೆ ಇದು ಅಗ್ದಿರೋದು. ನಾನು ಮುಂಚೆ ತುಂಬ ತುಂಬ ಹಾಕಿದ್ದೆ ಸೊಪ್ಪು, ಅದು ತಳಕನ ಹೋಗ್ಬಿಟ್ಟಿದೆ. ಚೆನ್ನಾಗಿ ಕೊಳ್ತ್ಕೊಂಡಿದೆ ಕೂಡ. ಇದಕ್ಕೆ ಈಗ ಎಲೆ ಎಂಬು ಉಣ್ಬೇಕು, ಸ್ವಲ್ಪ ಗೊಬ್ಬರ ಹಾಕಬೇಕು. ಗೊಬ್ಬರ ಹಾಕಿ ಆಮೇಲೆ ಎಲೆ ಎಂಬು ಉಣೋಣ.
ಎಲ್ಲರೂ ಎರಡು ಸೈಡಾಗಿ ಈ ಪೇಪರನ್ನು ಹರಿತಾರೆ. ಎರಡು ಸೈಡಾಗಿ ಹರಿಬಾರ್ದು. ಎರಡು ಸೈಡಿಗೆ ಹರಿದ್ರೆ ಹತ್ತು ಕಡೆ ಇತ್ ಕಡೆ ಮಣ್ಣು ಇನ್ ಕೇಸ್ ಬೇರು ಕಡಿಮೆ ಇದ್ದರೆ ಕಿತ್ತೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮೂರು ಕಡೆ ಅಥವಾ ಮೂರು ಸೈಡು ನಾಲ್ಕು ಸೈಡು ನೀವು ಹರಿದ್ರೆ ನೀವು ನೋಡ್ಬೋದು ಯಾವ ರೀತಿ ಬೇರಾಗಿದೆ ಈ ಎಲೆ ಎಂಬು ಅಂತೇಳಿ. ನೋಡಿ, ಬೇರು ಕೂಡ ಕೈಯಲ್ಲೆಲ್ಲ ಇದೆ, ಇಲ್ಲೆಲ್ಲ ಬೇರಾಗಿದೆ, ಜರಿ ಥರ ಇಷ್ಟು ಚೆನ್ನಾಗಿ ಬೇರಾಗಿದೆ. ಈ ರೀತಿ ಬೇರಾಗಿರೋದನ್ನು ನೋಡಿ ಉಣ್ಬೇಕಾದ್ರೆ, ಅಂದರೆ ನಾವು ಗಿಡ ನೆಡಬೇಕಾದ್ರೆ ಜಾಸ್ತಿ ತೇವ ಇದ್ದರೆ ಈ ಮಣ್ಣೆಲ್ಲ ಕಸ್ಕೊಂಡ್ಬಿಡುತ್ತೆ. ಕಡಿಮೆ ತೇವ ಇದ್ದರೆ ಅಥವಾ ಒಣಗ್ಬಿಟ್ಟಿದ್ರೆ ಇದು ಮಣ್ಣು ಕಸ್ಕೊಂಡು ಬೇರುಗಳೆಲ್ಲ ಡ್ಯಾಮೇಜ್ ಆಗುವಂತಹ ಸಂಭವ ಇರ್ತದೆ. ಅದಕ್ಕೋಸ್ಕರ ಆದಷ್ಟು ಸಮಾನಾಂತರವಾದ ತೇವ ಇದ್ದಾಗ ನೆಟ್ಟರೆ ತುಂಬ ಚೆನ್ನಾಗಿ ಬೆಳೀತವೆ.
ಸ್ನೇಹಿತರೆ, ಈ ಎಲೆ ಅಂಬಿನ ಬಗ್ಗೆ ನಾನು ಮುಂಚೆನೆ ಹೇಳ್ದೆ, ಇದರ ಲಾಭ ತುಂಬಾ ಜಾಸ್ತಿ ಇದೆ. ಒಂದು ಅಡಿಕೆ ಮರದ 3 ಪಟ್ಟು ಲಾಭ ಈ ಎಲೆ ಅಂಬಲ್ಲಿ ಬರುತ್ತೆ ಅಂತ ನಾನು ಮೊದ್ಲೇ ಹೇಳ್ದೆ. ಅದು ಯಾವ ರೀತಿ ಅಂತ ಅಂದ್ರೆ, ವರ್ಷಕ್ಕೆ ಈ ಎಲೆ ಅಂಬಿಂದ 3 ಕುಯ್ಲು ನಾವು ಎಲೆಯನ್ನ ಕುಯ್ತೀವಿ. ಒಂದು ಕುಯ್ಲಿಗೆ ಸಾಮಾನ್ಯವಾಗಿ 10ರಿಂದ 15 ಕಟ್ಟು ಎಲೆ ಸಿಗುತ್ತೆ. 10ರಿಂದ 15 ಕಟ್ಟು ಎಲೆ ಸಿಕ್ಕಿದ್ರೆ ಕಾಮನ್ ಆಗಿ 10 ಕಟ್ಟು ಎಲೆ ಸಿಗ್ತವೆ ಅಂತ ನಾವು ಅವರೇಜ್ ಹಾಕೊಂಡ್ರು ಒಂದು ಕಟ್ಟಿಗೆ 100 ರೂಪಾಯಿ ಬೆಲೆ ನಾವು ಮಾರಿದ್ರೆ ಒಂದು ಸಾರಿ ಎಲೆ ಕುಯ್ದಾಗ 1000 ರೂಪಾಯಿ ಆಯ್ತು. ಒಂದ್ ವರ್ಷಕ್ಕೆ ನಾವು 3 ಸಾರಿ ಎಲೆ ಕುಯ್ತೀವಿ ಅಂತ ಅಂದ್ರೆ 3000 ರೂಪಾಯಿ ಲಾಭ ಆಯ್ತು. ಸಾಮಾನ್ಯವಾಗಿ ಒಂದು ಅಡಿಕೆ ಗಿಡ ಮಾರ್ಬೇಕಾದ್ರೆ ಒಂದ್ ವರ್ಷಕ್ಕೆ 500ರಿಂದ 1000 ರೂಪಾಯಿ ಕೊಡ್ತಾರೆ. ಆದ್ರೆ ಒಂದು ಎಲೆ ಅಂಬು ಬೆಳೆಯೋದ್ರಿಂದ ವರ್ಷಕ್ಕೆ 3000 ರೂಪಾಯಿ ಲಾಭ ಆಗುತ್ತೆ. ಅದೇ ರೀತಿ 100 ಕಡ್ಡಿ ಎಲೆ ಅಂಬು ಏನಾದ್ರೂ ಇದ್ರೆ ವರ್ಷಕ್ಕೆ 3 ಲಕ್ಷ ರೂಪಾಯಿಯನ್ನ ನಾವು ಆದಾಯ ಮಾಡ್ಕೋಬಹುದು. ಇದು ಅಡಿಕೆ ಗಿಡಕ್ಕಿಂತ ಜಾಸ್ತಿ ಆದಾಯ ಸಿಗುತ್ತೆ. ಆದ್ರೆ ಇದಕ್ಕೆ ನೀರು ಚೆನ್ನಾಗಿರ್ಬೇಕು. ಜೊತೆಗೆ ಅಡಿಕೆ ಗಿಡದಂತಹ ದೊಡ್ಡ ದೊಡ್ಡ ಉದ್ದಕ್ ಬೆಳೆಯುವಂತಹ ಮರ ಗಿಡಗಳಿದ್ರೆ ಅವಕ್ಕೆ ಹಬ್ಬಿಸ್ಬೋದು, ಇಲ್ಲ ಅಂತ ಅಂದ್ರೆ ಸಾಧ್ಯ ಇಲ್ಲ. ಆದ್ರೆ ತುಂಬಾ ತಾಳ್ಮೆ ಬೇಕು ಎಲೆ ಎಂಬನ್ನ ಬೆಳಿಬೇಕಾದ್ರೆ. ಎಲೆ ಒಂದ್ ವರ್ಷದ ತನಕ ನಮ್ಗೆ ಯಾವುದೇ ರೀತಿಯ ಲಾಭ ಸಿಗಲ್ಲ, ಒಂದ್ ವರ್ಷದ ಮೇಲೆ ನಮಗೆ ಲಾಭ ಸಿಗುತ್ತೆ ಅಂತ ಅನ್ನೋದು 100% ನಿಶ್ಚಿತ. ಈ ರೀತಿ ಗಿಡ ಮರ ಬೆಳೆಸೋದ್ರಿಂದ ವಾತಾವರಣಕ್ಕೂ ಅನುಕೂಲ ಆಗುತ್ತೆ, ನಮ್ ಜೀವನಕ್ಕೂ ಕೂಡ ಆಧಾರ ಆಗುತ್ತೆ.
ಇದನ್ನ ಯಾಕೆ ಈ ರೀತಿ ಉಣೋದು ಅಂತ ಅಂದರೆ, ಕ್ಲೀನಾಗಿ ನೆರಳಿರ್ಬೇಕು ಮತ್ತು ಒಂದು ಸ್ವಲ್ಪ ಬಿಸಿ ಇರಬೇಕು ಅಂತೇಳಿ ಹಿಂದಿನ ಕಾಲದಲ್ಲಿ ಆ ಅಂದ್ರಿ ಗಿಡ ಬಂದ್ರಿ ಗಿಡ ಇಂಥವನ್ನೆಲ್ಲ ಉಣೋರು. ಯಾಕೆ ಅಂದರೆ ಅದ್ರ ಎಲೆ ಕಳಗ್ತಿರ್ಲಿಲ್ಲ.
ಅದಕ್ಕೋಸ್ಕರ ಉಣ್ತಾ ಇದ್ರು. ಈ ಬಿರು ಬೇಸಿಗೆಯಲ್ಲಿ ಎಲೆ ಎಂಬು ಉಣಿದ್ರೆ ಈ ಬಿಸಿಲಿನ ತಾಪ, ಬಿಸಿಲಿನ ಜಳಕ್ಕೆನೆ ಅದು ಹಾಳಾಗೋಗ್ಬಿಡ್ತಾವೆ. ಅದಕ್ಕೋಸ್ಕರ ಈ ರೀತಿ ಈಗ ಮೊದಲು ಉಣಿದ್ದು ನಾನು ತೋರಿಸ್ನಲ್ಲ, ಅದು ಇವತ್ತು ಉಣ್ತಾ ಇದ್ದೀನಿ. ಇದು 5 ತಿಂಗಳಾಗಿದೆ ಇದಕ್ಕೆ. ಈಗ ನಾನು ತೋರಿಸ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗಿ ಕುಡಿ ಹೊಡೆದಿದೆ. ಇಲ್ಲಿ ಅದೇ ರೀತಿ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇದೆ. ಇದು ಚಳಿಗಾಲ ಆಗಿರೋದ್ರಿಂದ ಎಲೆಗಳು ಈ ರೀತಿ ಮುದುರ್ತವೆ ಸ್ವಲ್ಪ ದಿವಸ, ಆಮೇಲೆ ಮತ್ತೆ ನೀಳುವಾಗೆ ಬರ್ತವೆ. 8ರಿಂದ 9 ತಿಂಗಳು ಎಲೆ ಅಂಬಿದು ಈಗಾಗಲೇ ನನ್ನ ಕೈಯಿಂದ ಮೇಲೆ ಹೋಗಿದೆ. ಏಣಿ ಕೂಡ ಹಾಕಿ ನಾನು ಈಗಾಗಲೇ ಇದನ್ನ ಕಟ್ಟಿದ್ದೀನಿ. ಅದಲ್ಲದೆ ಇದು ಯಾವ ರೀತಿ ಕುಡಿ ಹೊಡೆದಿದೆ ಅಂತ ಅಂದ್ರೆ, ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ರೆ ಕಿರುಬೆರಳು ಗಾತ್ರ ಕುಡಿ ಹೊಡೆದಿದೆ. ನಾನು ಮೊದಲು ಏನು ಹಂತ ಹಂತವಾಗಿ ತೋರಿಸ್ದೆ ಅದೇ ರೀತಿ ಅಗದು ಅದಕ್ಕೆಲ್ಲ ಸೊಪ್ಪು ಮತ್ತೆ ಸೊಪ್ಪು ಸೆದೆ ಗರಿಗಳನ್ನೆಲ್ಲ ತುಂಬಿ ಅದ್ರ ಮೇಲೆ ಮಣ್ಣಾಕಿ ಇದೇ ರೀತಿ ಮಾಡಿರೋಂತಹ ಎಲೆ ಎಂಬನ್ನ ನೀವು ನೋಡ್ತಾ ಇದ್ದೀರಾ. ಈ ಎಲೆನ ಈಗಾಗಲೇ ಕಟ್ ಮಾಡ್ಲಿಕ್ಕೂ ಕೂಡ ರೆಡಿ ಆಗಿದೆ. ಈ ಎಲೆನ ಚಳಿಗಾಲ ಆಗಿರೋದ್ರಿಂದ ನಾನು ಕಟ್ ಮಾಡಲ್ಲ. ಚಳಿಗಾಲಕ್ಕೆ ನೋಡಿ ಈ ರೀತಿ ಎಲೆ ಒಡೆಯುತ್ತೆ. ನೀಳವಾಗಿ ಎಲೆ ಬರಬೇಕು ಅಂತಂದ್ರೆ ಈ ರೀತಿ ಎಲೆ ಬರಬೇಕು. ಇರಲ್ಲ, ಇದು 9 ತಿಂಗಳು ಎಲೆ ಎಂಬು. ಈಗಾಗಲೇ 4ನೇ ಮೆಟ್ಲು ಹತ್ತಿ ಕಟ್ಟಬೇಕು, ಆ ರೀತಿ ಬೆಳೆದಿದೆ. ಜೊತೆಗೆ ಈ ಏಣಿ ಮಾಡಿರೋ ವಿಡಿಯೋ ಕೂಡ ನಾನು ಹಾಕ್ತೀನಿ. ಏಣಿ ಮಾಡೋ ಅಂಥ ವಿಧಾನ ತುಂಬ ವಿಶಿಷ್ಟವಾದ ವಿಧಾನ. ಕಾರಣ ಏನು ಅಂದರೆ, ಇದು ಬಿದಿರು ಸ್ಟ್ರೈಟ್ ಆಗಿರೋ ಬಿದಿರಲ್ಲ, ಇದು ಸ್ವಲ್ಪ ಬೆಂಡಾಗಿರೋ, ಎರಡೂ ಹಿಂಗೆ ಬೆಂಡಾಗಿರೋ ಆನೆ ದಂತ ದಂತ ಇರುವಂತಹ ಬಿದಿರು. ಅದರಲ್ಲಿ ನಾವು ಈ ರೀತಿ ಸ್ಟ್ರೈಟಾಗಿ ಏಣಿ ಮಾಡಿದ್ದೀವಿ. ಅದ್ರ ವಿಡಿಯೋ ಕೂಡ ಮುಂದೆ ಬರುತ್ತೆ, ಅದು ಕೂಡ ನೋಡಿ. ನೋಡಿ ಈ ರೀತಿ ಇಷ್ಟೆಲ್ಲ ನೋಡ್ತಾ ಇದ್ದೀರಲ್ಲ. ಎಲೆ ಎಂಬನ್ನ ಬೆಳಿಬೇಕಾದ್ರೆ ಇಷ್ಟೆಲ್ಲ ಹಂತಗಳನ್ನ ಮಾಡಿದ್ರೆ ಎಲೆ ಎಂಬು ಬೆಳೆಯಕ್ಕಾಗೋದು. ತುಂಬ ವಿಶಿಷ್ಟವಾದ ಸಸ್ಯ ಇದು. ಅಷ್ಟು ಸುಲಭನಾಗಿ ನಾವು ಹೆಂಗಂದ್ರೆ ಹಂಗೆ ಬೆಳಿಲಿಕ್ಕಾಗಲ್ಲ. ಇದನ್ನೊಂದು ಬೆಳಿಲಿಕ್ಕೆ ಹಿಂದಿನ ಕಾಲದಲ್ಲಿ ಮಡಿ ಮೈಲಿಗೆ ಈ ರೀತಿ ಎಲ್ಲ ಮಾಡ್ತಾ ಇದ್ರು. ಅದಕ್ಕೆ ಕಾರಣ ಏನು ಅಂದ್ರೆ, ಎಲೆ ಎಲ್ಲರೂ ಬಂದು ಈ ರೀತಿ ಉಗುರಲ್ಲಿ, ಬರೇ ಎಲೆ ಉಗುರಲ್ಲಿ ಈ ರೀತಿ ಕಿತ್ಬಿಟ್ರೆ ಅದು ನೊಂಜಾಗಿ ಸರಿಯಾಗಿ ಬೆಳೀತಿರ್ಲಿಲ್ಲ, ಸರಿಯಾಗಿ ಡೆವಲಪ್ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಮಡಿ ಮೈಲ್ಗೆ ಇದನ್ನೆಲ್ಲ ಹಿಂದಿನ ಕಾಲದಲ್ಲಿ ಮಾಡ್ತಿದ್ರು. ತುಂಬಾ ಚೆನ್ನಾಗಿ ಎಲೆ ಎಂಬು ಕೂಡ ಬೆಳೀತಾ ಇದ್ರು. ಈಗಿನ ಕಾಲದಲ್ಲಿ ಅದೆಲ್ಲ ಕಡಿಮೆ ಆಗಿದೆ. ಆದ್ರೂ ಕೂಡ ನಾನು ಎಲೆ ಎಂಬು ಮಾಡಬೇಕು, ಎಲೆ ಎಂಬಿನ ಬಳ್ಳಿನ ಎಲೆ ಕುಯ್ಬೇಕು ಅಂತ ತುಂಬಾ ಕಷ್ಟಪಟ್ಟು ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಎಲೆ ಎಂಬು ಅಥವಾ ಎಲೆ ಎಂಬಿನ ಬಳ್ಳಿ ಗಿಡಗಳು ಬೇಕು ಅಂತ ಅಂದ್ರೆ ಕೆಳಗಡೆ ಫೋನ್ ನಂಬರ್ ಕೂಡ ಬರ್ತಾ ಇದೆ, ಅದಕ್ಕೆ ನೀವು ಫೋನ್ ಮಾಡಿ ಆರ್ಡ್ರ್ ಮಾಡ್ಕೋಬೋದು ಅಥವಾ ಬಂದು ತಗೊಂಡೋಗ್ಬೋದು. ಮತ್ತೆ ಇನ್ನೊಂದೇನು ಅಂತ ಅಂದರೆ, ಇನ್ ಕೇಸ್ ಏನಾದರೂ ಜಾಸ್ತಿ ಎಲೆ ಬೇಕು ಅಂತ ಅಂದರೆ ಮೊದಲೇ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ನಾನು ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಎಲೆ ಎಂಬ ಅಲ್ಲದೆ ಬೇರೆ ಬೇರೆ ಎಲ್ಲ ರೀತಿಯ ನರ್ಸರಿ ಗಿಡಗಳು ಕೂಡ ನಿಮಗೆ ದೊರೆಯುತ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ಎಲೆ ಎಂಬನ್ನು ಮಾಡುವ ವಿಶಿಷ್ಟ ವಿಧಾನವನ್ನು ನೋಡ್ತಾ ಇರೋ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಮತ್ತೊಂದು ವಿಶಿಷ್ಟ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.